ಸ್ನೇಹಿತರೆ, ನಾಳೆ ಜನವರಿ ಇಪ್ಪತ್ತೆರಡನೇ ತಾರೀಕು ಬುಧವಾರದ ದಿನ ಇದೆ. ಅಷ್ಟಮಿ ತಿಥಿ ಇದೆ. ಅಷ್ಟಮಿ ತಿಥಿ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ತಿಥಿ ಅಂತಲೇ ಹೇಳ್ತಾರೆ. ಅಷ್ಟಮಿ ತಿಥಿ ಇರುವಂತಹ ದಿನ ನಾವು ಮಾಡ್ಕೊಳ್ಳುವಂತಹ ಪರಿಹಾರಗಳಿಂದ ಖಂಡಿತ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಅಮಾವಾಸ್ಯೆ ಪೌರ್ಣಮಿಗೆ ಎಷ್ಟು ಪ್ರಾಧಾನ್ಯತೆ ಇದೆಯೋ ಅದೇ ರೀತಿಯಲ್ಲಿ ಈ ಅಷ್ಟಮಿ ತಿಥಿಗೂ ಕೂಡ ಅಷ್ಟೇ ಪ್ರಾಧಾನ್ಯತೆ ಇದೆ. ಸಕಲ ಸಂಕಷ್ಟಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಿಕ್ಕೆ ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ಇಂತಹ ದಿನಗಳಲ್ಲಿ ಮಾಡ್ಕೊಳ್ಳುವಂತಹ ತಂತ್ರಗಾರಿಕೆಗಳು, ಪರಿಹಾರಗಳು ನಮ್ಮ ಸಮಸ್ಯೆಗಳನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿರ್ಮೂಲ ಮಾಡುತ್ತೆ. ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಕ್ಷಣ ಮಾತ್ರದಲ್ಲಿ ನಿರ್ಮೂಲ ಮಾಡುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಅದ್ಭುತವಾದಂಥ ಪರಿಹಾರದಿಂದ ಸರ್ವ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಇರುತ್ತೆ. ಕೌಟುಂಬಿಕವಾಗಿ ಸಮಸ್ಯೆ ಇರುತ್ತೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುತ್ತೆ, ದಾಯಾದಿ ಕಲಹ ಆಗಿರ್ಬೋದು, ಆಸ್ತಿ ವ್ಯವಹಾರದಲ್ಲಿ ವ್ಯಾಜ್ಯಗಳು, ಕೋರ್ಟು ಕಚೇರಿ ಸ್ಟೇಷನ್ ಅಂತ ಆ ಥರದ ಸಮಸ್ಯೆಗಳಿರ್ಬೋದು, ಅಕ್ಕಪಕ್ಕದವರಿಂದ ಆಗುವಂಥ ಸಮಸ್ಯೆಗಳಿರ್ಬೋದು, ವ್ಯವಹಾರದಲ್ಲಿ ಆಗುವಂಥ ಸಮಸ್ಯೆಗಳು, ವೃತ್ತಿ ಜೀವನದಲ್ಲಿ ಆಗುವಂಥ ಸಮಸ್ಯೆಗಳು, ಮಕ್ಕಳ ಭವಿಷ್ಯದಲ್ಲಿ ಮಕ್ಕಳ ಒಂದು ಏಳಿಗೆಯಲ್ಲಿ ಆಗುವಂಥ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ನಿತ್ಯ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರ. ಯಾಕಪ್ಪ ನನಗೆ ಮಾತ್ರ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಏನು ಕಷ್ಟ ನನಗೆ, ಏನು ಪಾಪ ಮಾಡಿಬಿಟ್ಟಿದ್ದೀನಿ ನಾನು, ನನ್ನ ಜೀವನ ಯಾವತ್ತು ಸರಿ ಹೋಗುತ್ತೆ, ನಾನು ಯಾವತ್ತು ಎಲ್ಲರ ಮುಂದೆ ಚೆನ್ನಾಗಿ ಬಾಳ್ತೀನಿ, ಬದುಕ್ತೀನಿ, ಆಸೆ ಪಟ್ಟಂತಹ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತೀನಿ. ತುಂಬ ಜನ ಆಲೋಚನೆಗೀಡಾಗಿ ಸಾಕಷ್ಟು ಜನ ಒಂದು ರೀತಿಯ ಡಿಪ್ರೆಷನ್ಗೆ ಒಳಗಾಗ್ಬಿಡ್ತಾರೆ. ಸಮಸ್ಯೆಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ದಾರಿ ಕಾಣದಾಗದೆ ತೋಚದೆ ಗೊಂದಲಕ್ಕೀಡಾಗಿ ಕೆಲವರು ತಮ್ಮ ಜೀವ ಪ್ರಾಣವನ್ನೇ ತ್ಯಾಗ ಮಾಡಿದರೆ. ಈ ಜೀವನವೇ ಬೇಡ, ಜಿಗುಪ್ಸೆ ಒಳಗಾಗ್ಬಿಟ್ಟು ಜೀವನವೇ ಬೇಡ ಅಂತ ಎಷ್ಟೋ ಜನ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಯಾಕಂದರೆ ಅಂತಹ ಕಷ್ಟಗಳನ್ನು ಅನುಭವಿಸಿರ್ತಾರೆ. ಗಂಡನಿಂದ ಕಿರಿಕಿರಿ ಅನುಭವಿಸಿರ್ಬೋದು, ವೃತ್ತಿ ಜೀವನದಲ್ಲಿ ಕಿರಿಕಿರಿ ಆಗಿರ್ಬೋದು, ಒಟ್ಟಾರೆಗೆ ಸಾಂಸಾರಿಕ ಜೀವನ ನೆಮ್ಮದಿ ಇಲ್ಲದೆ ಇರುವಂಥದ್ದಿರ್ಬೋದು. ಏನೇ ಸಮಸ್ಯೆಗಳಿದ್ರು ಸರ್ವ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂತಹ ಒಂದು ಅದ್ಭುತ ಪರಿಹಾರ ಸ್ನೇಹಿತರೆ ಇದು. ಈ ಒಂದು ಪರಿಹಾರ ಮಾಡ್ಕೊಂಡ ನಂತರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರಾ. ಕುಟುಂಬದಲ್ಲಿ ಒಂದು ರೀತಿಯ ಮಾನಸಿಕ ನೆಮ್ಮದಿಯನ್ನು ಕಾಣ್ತೀರಾ, ಸಂತೋಷವನ್ನು ಕಾಣ್ತೀರಾ, ಏನೋ ಒಂದು ರಿಲೀಫನ್ನು ಕಾಣ್ತೀರಾ. ಯಾರೇ ನಿಮಗೆ ಮಾಟ ಮಂತ್ರ ಮಾಡಿ ಕೆಟ್ಟ ದೃಷ್ಟಿ ಹಾಕಿ, ಕಣ್ಣು ದೃಷ್ಟಿ ಹಾಕಿ, ನರದೃಷ್ಟಿ ಹಾಕಿ, ಶಾಪಗಳನ್ನು ಹಾಕಿ ತುಜಿಸಿ ಬೈದು ನಿಮಗೆ ಎಷ್ಟೇ ಒಂದು ನಿಮಗೆ ದೋಷಗಳನ್ನು ಮಾಡಿದರೂ ಕೂಡ, ಗ್ರಹ ದೋಷಗಳಾಗಿರ್ಬೋದು, ಏನೇ ಸಮಸ್ಯೆಗಳು, ಜಾತಕ ದೋಷ, ಅಥವಾ ನಿಮ್ಮ ಹಿರಿಯರಿಂದ ಆಗಿರುವಂಥ ಶಾಪಗಳು, ದೋಷಗಳಾಗಿರ್ಬೋದು, ಪಿತೃದೋಷಗಳಾಗಿರ್ಬೋದು, ಎಲ್ಲವನ್ನ ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ಪರಿಹಾರಕ್ಕಿದೆ ಸ್ನೇಹಿತರೆ. ಮೂರು ವಸ್ತುಗಳಿಂದ ಮಾಡಿಕೊಳ್ಳುವಂತಹ ಪರಿಹಾರ ನಿಮ್ಮ ಜೀವನವನ್ನು ಅಭಿವೃದ್ಧಿಯ ಪಥಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಅಷ್ಟಮಿ ತಿಥಿ ದಿನ ಮಾಡ್ಕೊಳ್ಬೋದು, ಅಮಾವಾಸ್ಯೆ ಪೌರ್ಣಮಿ ದಿನ ಕೂಡ ನೀವು ಮಾಡ್ಕೊಳ್ಬೋದು. ನಾಳೆ ಬುಧವಾರ ಅಷ್ಟಮಿ ಇದೆ. ಅಷ್ಟಮಿ ದಿನ ನಿಮಗೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇದ್ರೆ ನೆಕ್ಸ್ಟ್ ಬುಧವಾರ ಬುಧವಾರ ನಿಮಗೆ ಅಮಾವಾಸ್ಯೆ ಇದೆ, ಮೌನಿ ಅಮಾವಾಸ್ಯೆ. ಅವತ್ತು ಕೂಡ ನೀವು ಈ ತಿಥಿಯನ್ನು, ಈ ಅಮ ಅಮಾವಾಸ್ಯೆ ತಿಥಿ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದ್ಭುತವಾದಂಥ ಫಲಿತಾಂಶವನ್ನು ಖಂಡಿತವಾಗಿ ನೀವು ನೋಡ್ತೀರಾ. ಅಮಾವಾಸ್ಯೆ, ಅಷ್ಟಮಿ ತಿಥಿ, ಪೌರ್ಣಮಿ ಯಾವತ್ತಾದರೂ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರವನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಅದು ನಿಮಗೆ ಫಲಿಸುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ದಿನ ಯಥಾ ಪ್ರಕಾರ ನಿಮ್ಮ ಮನೆಯನ್ನು ಯಾವ ರೀತಿಯಾಗಿ ಪ್ರಕಾರದಲ್ಲಿ ಪೂಜೆ ಪುನಸ್ಕಾರ ಶುದ್ಧೀಕರಣ ಮಾಡ್ಕೋತೀರೋ ಅದೇ ಪ್ರಕಾರದಲ್ಲಿ ದೀಪಾರಾಧನೆ ಎಲ್ಲ ಮಾಡ್ಕೊಳ್ಳಿ. ಎಲ್ಲ ಮಾಡಿಕೊಂಡು ರಾತ್ರಿ ಎಲ್ಲ ಊಟ ಮುಗಿಸಿ ಇನ್ನೇನು ಮಲ್ಕೋತೀರಾ ಅನ್ನುವಂಥ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ರಹಸ್ಯವಾಗಿ ಯಾರಿಗೂ ಗೊತ್ತಾಗದೇ ಇರೋ ಥರ ಮನೆಯಲ್ಲಿರುವ ಸದಸ್ಯರು, ಗಂಡನಿಗಾಗಲಿ ಮಕ್ಕಳಿಗಾಗಲಿ ಅಥವಾ ಅತ್ತೆ ಮಾವ ಯಾರೇ ಇರ್ಬೋದು, ಅವ್ರು ಯಾರಿಗೂ ಕೂಡ ಗೊತ್ತಾಗಬಾರ್ದು, ಆ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂತಂದರೆ ನಿಮ್ಮ ಜೀವನದಲ್ಲಿ ಅನುಭವಿಸ್ತಾ ಇರುವಂಥ ನೋವುಗಳು ನಿಮಗೆ ಗೊತ್ತಿರುತ್ತೆ. ಗಂಡನಿಂದನೇ ಅನುಭವಿಸ್ತಾ ಇರ್ತೀರ. ಕೆಲವೊಮ್ಮೆ ಗಂಡನ ಕಿರುಕುಳವನ್ನು, ಅತ್ತೆ ಮಾವರ ಕಿರುಕುಳವನ್ನು, ನಾದಿನಿ ಮೈದುನರ ಕಿರುಕುಳವನ್ನು ಕೂಡ ನಿಮಗೆ ತಾಳೋದಿಕ್ಕೆ ಆಗ್ತಾ ಇರಲ್ಲ. ಜಿಗುಪ್ಸೆ ಉಂಟಾಗ್ಬಿಟ್ಟಿರುತ್ತೆ, ಕೈಯಲ್ಲಿ ಬಿಡಿಗಾಸಿರೋದಿಲ್ಲ, ನೋವನ್ನು ಅನುಭವಿಸ್ತಾ ಇರ್ತೀರ. ನಿಮ್ಮ ಕಷ್ಟವನ್ನು ಯಾರ ಹತ್ರನೂ ಹೇಳ್ಕೊಂಡ್ರೆ ಚಿಕ್ಕವರಾಗ್ಬಿಡ್ತೀವಿ ನಾವು, ನಮಗೆ ಯಾರು ಸಹಾಯಕ್ಕೆ ಬರೋದಿಲ್ಲ, ನಾನು ಹೇಗೆ ಈ ಸಮಸ್ಯೆಗಳಿಂದ ಹೊರ ಬರಬೇಕು ಅಂತ ಗೊತ್ತಾಗದೆ ಸಾಕಷ್ಟು ನೋವನ್ನು ತಿಂದಿರುವಂಥವರಿಗೆ ಈ ಪರಿಹಾರ ಖಂಡಿತವಾಗಿ ಫಲವನ್ನು ಕೊಡುತ್ತೆ. ಹಾಗಾಗಿ ಈ ಪರಿಹಾರ ಮಾಡಿಕೊಂಡ ನಂತರ ಖಂಡಿತ ನೀವು ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಖಂಡಿತ ಫಲವನ್ನು ಅನುಭವಿಸ್ತೀರ. ಕುಟುಂಬವೆಲ್ಲ ಸುಖ ಸಂತೋಷ ಸಮೃದ್ಧವಾಗಿ ಬದುಕುವಂತಹ ಒಂದು ಯೋಗಕಾರಕವಾದಂತಹ ಒಂದು ಈ ಒಂದು ತಂತ್ರ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ಇದಕ್ಕೆ ಬೇಕಾಗಿರೋದು ಒಂದು ಕೆಂಪು ಬಣ್ಣದ ವಸ್ತ್ರ. ಒಂದು ಹೊಸದಾಗಿರುವಂತಹ ಒಂದು ಬ್ಲೌಸ್ ಪೀಸು, ಯಾವುದಾದ್ರೂ ಒಂದು ಬ್ಲೌಸ್ ಪೀಸು ಅಥವಾ ಒಂದು ಕಾಟನ್ ಬಟ್ಟೆನೋ ಕೆಂಪುದು, ಒಂದು ಕರ್ಚಿಫೋ ಕೆಂಪುದು ಇದ್ರೆ ತೆಗೆದುಕೊಳ್ಳಿ. ಇಲ್ಲ ಬಿಳಿ ಬಣ್ಣದ ಬಟ್ಟೆ ಇದೆಯಾ ಅದನ್ನೇ ತೆಗೆದುಕೊಂಡು ಅದನ್ನೇ ಸ್ವಲ್ಪ ಚೆನ್ನಾಗಿ ತೊಳೆದು ಅದಕ್ಕೊಂದು ಸ್ವಲ್ಪ ಕುಂಕುಮ ನೀರನ್ನು ಮಾಡಿಕೊಂಡು ಅದರೊಳಗೆ ಅಜ್ಜಿ ಕೆಂಪು ಬಣ್ಣದ ಬಟ್ಟೆಯನ್ನು ಮಾಡ್ಕೊಳ್ಳಿ ಅದ್ದು ಬಿಟ್ಟು. ಅನಂತರವಾಗಿ ಅದನ್ನು ಚೆನ್ನಾಗಿ ಒಣಗಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಹಸಿರು ಬಣ್ಣದ ನಿಂಬೆಕಾಯಿ, ನಿಂಬೆ ಹಣ್ಣು ಹಳದಿ ಇರುತ್ತೆ, ಹಸಿರು ಬಣ್ಣದ್ದು ನೀವು ತೆಗೆದುಕೊಳ್ಬೇಕು. ಗಟ್ಟಿಯಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಅನಂತರವಾಗಿ ಒಂದು ಸ್ಪೂನಷ್ಟು ಕಪ್ಪು ಸಾಸಿವೆ, ಎರಡು ಪದಾರ್ಥ, ಅದಾದಮೇಲೆ ಕುಂಕುಮ, ಈ ಮೂರು ಪದಾರ್ಥವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಮೂರು ಪದಾರ್ಥವನ್ನು ತೆಗೆದುಕೊಂಡು ಇದನ್ನ ಮೂರನ್ನ ಕೂಡ ನೀವು ಗಂಟನ್ನಾಗಿ ಕಟ್ಟಿ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆಯ ದಿಕ್ಕು ದಿಕ್ಕುಗಳಿಗೂ ಕೂಡ, ಮೂಲೆ ಮೂಲೆಗಳಿಗೂ ಕೂಡ ಅದನ್ನು ತೆಗೆದುಕೊಂಡೋಗಿ ಸಂಚಾರ ಮಾಡಿ, ಎಲ್ಲ ಕಡೆ ಓಡಾಡಿ ನೀವು ಇದನ್ನು ಯಾರಿಗೂ ಕಾಣದೇ ಇರುವ ಹಾಗೆ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾರೇ ಮಾಟ ಮಂತ್ರ ವ್ಯಾಜ್ಯ ಮಾಡಿದ್ರು, ಯಾವುದೇ ದಾಂಪತ್ಯದಲ್ಲಿ ಕಷ್ಟಗಳಾಗ್ತಿದ್ರು, ಹಣಕಾಸಿನ ಕಷ್ಟಗಳಾಗ್ತಿದ್ರು, ವೃತ್ತಿ ಜೀವನದಲ್ಲಿ ಕಷ್ಟ ಅನುಭವಿಸ್ತಾ ಇದ್ರು, ಏನೇ ಕೆಟ್ಟದಾಗಿದ್ರು ಕೂಡ ಎಲ್ಲವನ್ನ ದುಷ್ಟ ಶಕ್ತಿಗಳನ್ನ ಆವಾಹನೆ ಮಾಡಿಕೊಂಡು ಮನೆಯಲ್ಲಿ ಪಾಸಿಟಿವಿಟಿಯನ್ನ ತಂದು ಕೊಡೋದಕ್ಕೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇವತ್ತು ರಾತ್ರಿ ಸಾಯಂಕಾಲ ನೀವು ಮಾಡ್ಕೊಂಡ್ರಿ, ರಾತ್ರಿ ಮಾಡ್ಕೊಂಡ್ರಿ ಅಂದರೆ ಮರುದಿನ ಸಾಯಂಕಾಲ ಇದನ್ನು ತೆಗೆದುಕೊಂಡು ಬಿಸಾಕ್ಬೇಕಾಗುತ್ತೆ. ಇಪ್ಪತ್ನಾಲ್ಕು ಗಂಟೆ ಮಿನಿಮಮ್ ಒಂದು ಹದಿನೆಂಟು ಗಂಟೆನಾದರೂ ನಿಮ್ಮ ಮನೆಯಲ್ಲಿ ಇದು ಇರಬೇಕಾಗುತ್ತೆ. ನಿಂಬೆಕಾಯಿ ಸರ್ವ ದೋಷಗಳನ್ನು ನಿವಾರಣೆ ಮಾಡುತ್ತೆ, ತಾಂತ್ರಿಕ ಶಕ್ತಿಯಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಂಬೆಕಾಯಿಯಿಂದ ಮಾಡ್ಕೊಳ್ಳೋಂಥ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ. ಇನ್ನು ಸಾಸಿವೆ ಅನ್ನೋದು ಎಂತಹದೇ ಸಕಲ ದೋಷಗಳನ್ನು ನಿರ್ಮಾಣ ನಿರ್ಮೂಲ ಮಾಡುತ್ತೆ, ಅಷ್ಟ ಕಷ್ಟಗಳನ್ನು ನಿರ್ಮೂಲ ಮಾಡುತ್ತೆ. ನಮ್ಮ ಕಷ್ಟಗಳೆಲ್ಲ ಸಾಸಿವೆ ಸಿಡಿದ ಹಾಗೆ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಕುಂಕುಮ ಪರಮ ಪವಿತ್ರವಾದಂಥದ್ದು, ಮಂಗಳಕರವಾದಂಥದ್ದು. ತಂತ್ರಗಾರಿಕೆಯಲ್ಲಿ ಅದರಲ್ಲೂ ಕೆಂಪು ಬಣ್ಣದಲ್ಲಿ ಇರುವುದ್ರ ಇರೋದ್ರಿಂದ ಎಂತಹ ಶಕ್ತಿ ಕೆಟ್ಟ ಶಕ್ತಿಗಳನ್ನು ನಿರ್ಮೂಲ ಮಾಡುತ್ತೆ, ಅದನ್ನು ಆಕರ್ಷಿಸ್ಕೊಳ್ಳುತ್ತೆ. ಕೆಟ್ಟ ಶಕ್ತಿಗಳು ಈ ನಿಂಬೆಹಣ್ಣು, ಸಾಸಿವೆ, ಕರ್ಪೂರದಲ್ಲಿ ಆಕರ್ಷಿತರಾಗಿ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ನಿರ್ಮೂಲವಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಮನೆಯಲ್ಲಿ ಒಂದು ರೀತಿಯ ಹೊಸ ಚೈತನ್ಯ ಉಂಟಾಗುತ್ತೆ. ಮರುದಿನ ಸಾಯಂಕಾಲ ಯಾರಿಗೂ ಕಾಣದೇ ಇರೋ ಥರ ಅದನ್ನು ಎತ್ಕೊಂಡೋಗಿ ತುಂಬ ದೂರ, ಸ್ವಲ್ಪ ದೂರ ತೆಗೆದುಕೊಂಡೋಗಿ ಬೀಸಿ ಎಸ್ಬಿಡಿ. ಮತ್ತೆ ಹಿಂದೆ ತಿರುಗಿ ನೋಡಲೇಬೇಡಿ. ಆ ರಸ್ತೆಯಲ್ಲಿ ನಲವತ್ತೆಂಟು ಗಂಟೆ ಓಡಾಡಲೇಬೇಡಿ. ಯಾರಿಗೂ ಗೊತ್ತಾಗ್ದಂಗೆ ದೂರ ಬಿಸಾಕ್ಬಿಟ್ಟು ಕೈಕಾಲುಗಳನ್ನು ಶುದ್ಧೀಕರಣ ಅಂದರೆ ಮನೆ ಬಂದ ತಕ್ಷಣ ಕೈಕಾಲು ತೊಳೆದು ದೇವರಿಗೆ ಒಂದು ಕೈಕಾಲು ಮುಖ ತೊಳೆದು ದೇವರಿಗೊಂದು ದೀಪ ಹಚ್ಚಿ ನಮ್ಮ ಸಮಸ್ಯೆಗಳೆಲ್ಲ ದೂರವಾಗಲಿ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾಗಿ ಕೆಲಸವನ್ನು ಮಾಡುವಂಥ ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ, ಸಕಲಾಭಿವೃದ್ಧಿ ಆಗುತ್ತೆ, ನೆಮ್ಮದಿಯುತವಾದ ಜೀವನ ನಿಮ್ದಾಗುತ್ತೆ. ಅಷ್ಟಮಿ ದಿನ ಅಷ್ಟ ಕಷ್ಟಗಳ ನಿವಾರಣೆ ಖಂಡಿತವಾಗಿಯೂ ಆಗುತ್ತೆ ಸ್ನೇಹಿತರೆ.